ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ವಂದನ ಹಾಗೆ ವಿಕ್ಕಿಗೆ ಪಾಠ ಕಲಿಸೋದಕ್ಕೆ ಭಾರ್ಗವಿನ ಸಿದ್ಧಗೊಳಿಸ್ತಿದ್ದಾರೆ. ಇಷ್ಟು ದಿನ ತನ್ನ ತಂದೆ ಮೇಲೆ ಅಟ್ಯಾಕ್ ಮಾಡಿದ್ದು ಯಾರು, ಬೆಲ್ಟಿಂದ ಹೊಡೆದಿದ್ದು ಯಾರು ಅನ್ನೋದನ್ನು ಹುಡುಕ್ತಿದ್ದಂಥ ಭಾರ್ಗವಿ ಮುಂದೆ ವಿಕ್ಕಿನೇ ಬಂದು ಸತ್ಯ ಹೇಳಿದ್ದಾರೆ. ಸತ್ಯ ಹೇಳಿದ ವಿಕ್ಕಿಯನ್ನು ಸುಮ್ಮನೆ ಬಿಡ್ತಾಳ ಭಾರ್ಗವಿ. ಇಲ್ಲಿ ಅರ್ಜುನೇ ಬೆಲ್ಟ್ ಕೊಟ್ಟು ಇಲ್ಲಿ ಭಾರ್ಗವಿ ಕೈಗೆ ಬೆಲ್ಟ್ ಕೊಟ್ಟಿದ್ದ ಇಲ್ಲಿ ವಿಕ್ಕಿ ಮತ್ತು ವಂದನಾಗೆ ಪಾಠ ಕಲಿಸ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೃಂದ ಅಂತೂ ಸಿಡ್ತಿದ್ದಾಳೆ. ಅದಕ್ಕೆ ಕಾರಣ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಒಂದೇ ಬೈಕಲ್ಲಿ ಜಾಲಿಯಾಗಿ ಹೋಗ್ತಾ ಇದ್ದು. ಇಷ್ಟು ದಿನ ಕೋರ್ಟು ನ್ಯಾಯ ನೀತಿ ಅದು ಬಿಟ್ಟರೆ ತನಗೆ ಪ್ರೀತಿ ಬೇಕಾಗಿಲ್ಲ ಅಂತ ಹೇಳ್ತಿದ್ದ ಭಾರ್ಗವಿ ಇವತ್ತು ಅರ್ಜುನ್ ಪ್ರೀತಿಯಲ್ಲಿ ಬಿದ್ದಾಳ ಅಂತ ಹೇಳಿ ವೃಂದಾಗೆ ಊರ್ತು ಹೋಗ್ತದೆ. ಜೊತೆಗೆ ಅರ್ಜುನ್ ಕೂಡ ಪಾಪಚ್ಚಿ ಅಂತ ಅನ್ಕೊಂಡು ಅಪ್ಪನ ಮಾತನ್ನ ಕೇಳ್ತಾನೆ ಅನ್ಕೊಂಡ್ರೆ ಈ ಭಾರ್ಗವಿ ಹಿಂದೆ ಬಿದ್ದಾನಲ್ಲ, ಏನಪ್ಪ ಮಾಡೋದು, ಖಂಡಿತವಾಗ್ಲೂ ಹೀಗೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ಉಳಿಗಾಲ ಇಲ್ಲ. ಈ ಭಾರ್ಗವಿ ಜಸ್ಟ್ ಒಂದಿನ ಮನೆಗೆ ಬಂದದಕ್ಕೇ ಎಲ್ಲರೂ ಕೂಡ ಭಾರ್ಗವಿ ಬಗ್ಗೆನೇ ಮಾತಾಡ್ತಿದ್ದಾರೆ. ಇನ್ನೇನಾದರೂ ಇವಳು ಮದುವೆ ಆಗಿ ಅರ್ಜುನ ಬಂದುಬಿಟ್ರೆ ಖಂಡಿತ ನನಗೆ ಈ ಮನೇಲಿ ಯಾವುದೇ ರೀತಿಯ ಉಳಿಗಾಲ ಕೂಡ ಇರುವುದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಈ ಭಾರ್ಗವಿ ನನ್ನ ಮನೆಗೆ ಬರುವುದಕ್ಕೆ ಅವಕಾಶ ಮಾಡಿಕೊಡ್ಲೇಬಾರ್ದು. ಇಲ್ಲಿ ಅರ್ಜುನ್ಗೆ ಹಾಗೆ ಭಾರ್ಗವಿಗೆ ಮೊದಲು ಬೇರೆ ಬೇರೆ ಮದುವೆ ಮಾಡಿಸ್ಬಿಡ್ಬೇಕು ಅಂತ ಹೇಳಿ ಬೃಂದ ಯೋಚನೆ ಮಾಡ್ತಿದ್ದಾಳೆ. ಬಟ್ ಇದೆಲ್ಲದರ ನಡುವೆ ಅತ್ತ ಕಡೆ ಶಕ್ತಿ ಪ್ರಸಾದ್ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣ inspector Vijay Kumar, sub inspector Vijay Kumar call ಮಾಡಿದ್ದೆ, ಸುನೀಲ್ನ ಕತೆ ಮುಗಿಸಿದ್ದಾಗಿದೆ. ಜೊತೆಗೆ ಅವನನ್ನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದ, ಇಲ್ಲಿ ಪೊಲೀಸ್ ಏಟನ್ನ ತಡ್ಕೊಳ್ಳೋಕಾಗದೆ ಪ್ರತಾಪಿಂದಾಗಿ ಆತ ತನ್ನನ್ನು ತಾನು ಅಂತ್ಯ ಮಾಡಿಕೊಂಡಿದ್ದಾನೆ ಅನ್ನೋ ರೀತಿಯಲ್ಲಿ ನಾನು ಬಿಂಬಿಸ್ತೀನಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿದಂಥ ಶಕ್ತಿ ಪ್ರಸಾದ್ ಫುಲ್ ಖುಷಿ ಆಗ್ಬಿಡ್ತಾರೆ. ಅದರ ನಡುವೆ ಜಿ.ಪಿ. ಪಾಟೀಲ್ ಕೂಡ ಅಲ್ಲಿಗೆ ಬರ್ತಾರೆ. ಜಿ.ಪಿ. ಪಾಟೀಲ್ ಬರ್ತದಾಗೆ, ಗೆಳೆಯ ನೀನು ಅನ್ಕೊಂಡಾಗೆ ಎಲ್ಲ ಕೂಡ ಆಗಿದೆ, ನಿನ್ನ ಐಡಿಯಾ ಅಂತೂ ಸೂಪರು ಸೂಪರು. ಯಾಕಂದರೆ ಈಗ ತಾನೇ ವಿಜಯ್ ಕುಮಾರ್ ಕಾಲ್ ಮಾಡಿದ್ದ, ಸುನೀಲ್ಗನ್ ಕತೆ ಮುಗಿಸ್ಬಿಟ್ಟಂತೆ, ಅವನು ನನ್ನ ವಿಷಯವಾಗಿ ಎಲ್ಲ ರೀತಿ ಸಾಕ್ಷಿ ಹೇಳಿದ್ದಂತೆ, ಅದೇ ಕಾರಣಕ್ಕೆ ಕೌಂಟರ್ ಒಂದು ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಜೊತೆಗೆ ಇಲ್ಲಿ ಅವನೊಬ್ಬ ಮಾನಸಿಕ ಅಸ್ವಸ್ಥ ಅನ್ನೋ ರೀತಿಯಲ್ಲೂ ಕೂಡ ಒಂದು ಸರ್ಟಿಫೈನ ಕೊಡಿಸ್ಬಿಟ್ರೆ ಖಂಡಿತವಾಗ್ಲೂ ಕೂಡ ನಾನು ಆ ಒಂದು ಕೇಸನ್ನು ಹೇಗೆ ಮೊಚ್ಚಾಕಬೇಕು ಆ ರೀತಿ ಮೊಚ್ಚಾಕ್ಬಿಡ್ತೀನಿ, ಪ್ರತಾಪ ಮೇಲೆ ಬರುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಖಂಡಿತ ಒಬ್ಬ ಒಳ್ಳೆಯವನೇ ಸಿಕ್ಕದ, ನಿಜವಾಗ್ಲೂ ಆ ಒಬ್ಬ ಪ್ರತಾಪ್ ಕೈಲಿ ಇದ್ಕೊಂಡು ಈ ವಿಜಯ್ ಕುಮಾರ್ ಒಳ್ಳೆಯವನೇ ಆಗಿದ್ದಾನೆ, ತನಗೆ ಏನು ಬೇಕೋ ಲಾಭನ ಅದನ್ನು ನೋಡ್ಕೊತಿದ್ದಾನೆ, ಆ ಪ್ರತಾಪ ನ್ಯಾಯ ನೀತಿ ಧರ್ಮ ಅಂತ ಹೇಳಿ ಸಿಡಿದೇಳ್ತಿರ್ತಾನೆ ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಜೊತೆಗೆ ಆ ವಿಜಯ್ ಕುಮಾರ್ಗೆ ಸ್ವಲ್ಪ ಒಂಚೂರು ಪ್ರಮೋಷನ್ನ ಕೊಡಿಸ್ಬಿಡು ಶಕ್ತಿ ಅಂತ ಹೇಳಿದಾಗ ಖಂಡಿತ ಕೊಡಿಸ್ತೀನಿ, ಅವನು ಅಲ್ಲೇ ಇದ್ದರೆ ನಮಗೂ ಸಹಾಯ ಆಗುತ್ತೆ, ಅದೇ ಕಾರಣಕ್ಕೆ ಪ್ರತಾಪನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ ಅದೇ ಜಾಗಕ್ಕೆ ಅವನನ್ನು ಪ್ರಮೋಷನ್ ಕೊಡಿಸ್ತೀನಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ತದನಂತರ ಈ ಕಡೆ ಜಿ.ಪಿ. ಪಾಟೀಲ್ ಕೂಡ ಫುಲ್ ಖುಷಿಯಾಗ್ಬಿಡ್ತಾರೆ. ಬಟ್ ಇದೆಲ್ಲದರ ನಡುವೆ ಈ ಕಡೆ ವೃಂದ ಏನಾದರೂ ಮಾಡಲೇಬೇಕಲ್ಲ, ಈ ಭಾರ್ಗವಿನ ಈ ಮನೆಗೆ ಬರ್ದಿರೋ ರೀತಿ ನಾನು ತಡಿಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ಅವಳ ಗಂಡ ಚರಣ ಈ ಬೃಂದಾಗೆ ಎಷ್ಟೇ ಹೇಳಿದ್ರು ಕೂಡ ಕೇಳ್ತಿಲ್ಲ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೋತಾರೆ. ಭಾರ್ಗವಿಗೆ ಪದೇ ಪದೇ ಆಕೆ ತೊಂದರೆ ಕೊಡ್ತಿರೋದು ಚರಣ್ಗೆ ಸ್ವಲ್ಪ ಕೂಡ ಸಹಿಸೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ತನ್ನ ಅಜ್ಜಿ ಹತ್ರ ಹೋಗಿ ಮಾತನಾಡ್ತಾರೆ. ನನ್ನ ಬದುಕು ಹೇಗಾಗೋಯ್ತು ನೋಡು ಅಜ್ಜಿ, ಅಲ್ಲಿ ಭಾರ್ಗವಿಯವರು ಅವ್ರದ್ದೇ ಬದುಕು ಅಂತ ಸುಮ್ಮನಿದ್ದಾರೆ, ಆದರೂ ಕೂಡ ಇಲ್ಲಿ ಬೃಂದ ನೆಮ್ಮದಿಯಾಗಿ ಅವರನ್ನು ಬದುಕೋಕ್ ಬಿಡ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡು, ನೀನು ಕೂಡ ನಿನ್ನ ಬದುಕನ್ನು ನೋಡ್ಕೋ ಚರಣ. ನಿಜವಾಗ್ಲೂ ಬೃಂದ ಕಲ್ಲಾಗಿರ್ಬೋದು, ಆದರೆ ಶಿಲೆಯಾಗಿ ಕೆತ್ತೋದು ನಿನ್ನ ಕೈಯಲ್ಲಿದೆ. ಶಿಲ್ಪಿಯಾಗಿ ಶಿಲೆಯನ್ನು ಮಾಡಬಹುದಲ್ವ? ಯಾರಲ್ಲೂ ಕೂಡ ಕೆಟ್ಟತನದ ಜೊತೆಗೆ ಒಂದು ಒಳ್ಳೆತನ ಇರತ್ತಲ್ವ, ಅದನ್ನು ಹುಡುಕು. ಖಂಡಿತವಾಗ್ಲೂ ಕೂಡ ನಿನಗೂ ಕೂಡ ಅವಳಲ್ಲಿ ಒಳ್ಳೆತನ ಕಾಣಿಸಿ ನಿನ್ನ ಬದುಕು ಕೂಡ ಸರಿ ಹೋಗುತ್ತೆ ಅಂತ ಅಜ್ಜಿ ಹೇಳ್ತಿದ್ರೆ ಏನು ಅಜ್ಜಿ ಮಾಡೋದು? ಅಲ್ಲಿ ನಿಜವಾಗ್ಲೂ ಭಾರ್ಗವಿ ಅವ್ರನ್ನ ಮರೆತು ನಾನು ಬೃಂದಾ ಜೊತೆ ಹೊಸ ಬದುಕನ್ನು ಶುರು ಮಾಡೋಣ ಅಂದ್ಕೊಂಡ್ರು ಅವಳ ನೀಚತನ ನಿಜವಾಗ್ಲೂ ನನಗೆ ಅದನ್ನು ಮನಸ್ಸು ಮಾಡಿಸ್ತಿಲ್ಲ. ಯಾಕಂದರೆ ಯಾವಾಗಲೂ ಕೂಡ ಭಾರ್ಗವಿ ಅವ್ರ ಪಾಡ್ಗಿದ್ರು ಅವ್ರಿಗೆ ತೊಂದರೆ ಕೊಡಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾಳೆ. ಆಕೆ ನ್ಯಾಯ ಕೊಡಿಸ್ಬೇಕು ಅಂತ ಸಂಧ್ಯಾಗೆ ಹೋರಾಟ ಮಾಡ್ತಿದ್ರೆ ಇವರು ಅಪ್ಪನ ಜೊತೆ ಸೇರಿಕೊಂಡು ಭಾರ್ಗವಿನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರ ಪಾಡ್ಕವ್ರನ್ನ ಇರೋದಕ್ಕೆ ಬಿಡಬಹುದಲ್ವಾ? ನಾನು ಬೃಂದಾ ಜೊತೆ ಬದುಕಬೇಕು ಅಂತ ಯೋಚನೆ ಮಾಡ್ಕೋತಿದ್ರೆ ನಿಜವಾಗ್ಲೂ ಅವಳ ಕೆಟ್ಟತನಗಳೇ ಕಾಣಿಸುತ್ತೆ. ಭಾರ್ಗವಿ ಎಷ್ಟು ಒಳ್ಳೆಯವರು ಅಂಥವ್ರನ್ನ ಮರಿಬೇಕು ಅಂದರೆ ಬೃಂದಾನಲ್ಲಿ ಒಳ್ಳೆತನ ಇರಬೇಕಲ್ವ? ಇವಳು ಬರೀ ಕೆಟ್ಟತನನೇ ತೋರಿಸ್ತಿದ್ರೆ ನನಗೆ ಭಾರ್ಗವಿ ನೆನಪಾಗದೆ ಇನ್ನೇನಾಗ್ತಾಳಜ್ಜಿ ಅಂತ ಹೇಳಿ ಚರಣ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಭಾರ್ಗವಿ ಮದುವೆ ಆಗಿದ್ದಾರೆ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕಲ್ವಾ ಅಂದಾಗ ಅಜ್ಜಿಗೆ ಅಚ್ಚರಿ ಆಗುತ್ತೆ. ಏನು ಮಾತಾಡ್ತಿದ್ಯಾ ಚರಣ, ಭಾರ್ಗವಿ ಮದುವೆ ಆಗಿದ್ದಾರಾ ಅಂತ. ಹೌದು ಅಂತಿದ್ದಾಗೆ ಬೃಂದಾ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಹೌದು, ಭಾರ್ಗವಿ ಮದುವೆ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಜ್ಜಿಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ತನ್ನ ಮೊಮ್ಮಗ ಅರ್ಜುನ ಭಾರ್ಗವಿನ ಇಷ್ಟಪಡ್ತಿದ್ದಾನೆ, ಇಲ್ಲಿ ನೋಡಿದ್ರೆ ಭಾರ್ಗವಿ ಮದುವೆ ಆಗಿದ್ದಾರೆ ಅಂತಿದ್ದಾರಲ್ಲ ಅಂತ. ಈ ಕಡೆ ಬೃಂದಾನ ಚರಣನ ಎಲ್ಲಿರೋದಕ್ಕೂ ನೆಮ್ಮದಿಯಾಗಿ ಬಿಡೋದೇ ಇಲ್ಲ ಅಲ್ವಾ? ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಹಿಂದೆ ಬಂದ್ಬಿಡ್ತೀಯ ಅಲ್ವಾ? ನಮ್ಮ ಅಜ್ಜಿ ಜೊತೆ ಮಾತಾಡೋಕ್ಕೂ ಕೂಡ ನಾನು ಪರ್ಸ್ನಲ್ ಆಗಿ ಮಾತಾಡೋಕ್ಕೂ ಸ್ಪೇಸ್ ಕೊಡೋದಿಲ್ಲ ಅಲ್ವಾ ಅಂತ ಹೇಳಿ ಬೃಂದಾ ಮೇಲೆ ರೇಗ್ ಬಿಡ್ತಾರೆ ಚರಣ್ಣ. ತದನಂತರ ಈತ ಕಡೆ ಬೃಂದಾನ ಅಜ್ಜಿ ನಿಜವಾಗ್ಲೂ ಭಾರ್ಗವಿ ಮದುವೆ ಆಗಿದ್ದಾಳ ಅಂದಾಗ ಮದುವೆ ಆಗಿಲ್ಲ, ಆದರೂ ಕೂಡ ಮದುವೆ ಆಗಿದ್ದಾರೆ ಅಂತ ಹೇಳಿದ್ದೇನೆ ಅಷ್ಟೆ. ಯಾಕೆ ನಿಮಗೆ ಪಾಪ ಯೋಚನೆ ಆಗೋಗಿತ್ತಲ್ವ? ಯಾಕಂದರೆ ನಿಮ್ಮ ಇಬ್ಬರು ಮೊಮ್ಮಕ್ಕಳು ಕೂಡ ಒಬ್ಳನ್ನೇ ಪ್ರೀತಿ ಮಾಡ್ತಿದ್ದಾರೆ, ಅದು ನನ್ನ ತಂಗಿ ಭಾರ್ಗವಿನ ಅಂತ ಹೇಳ್ತಿದ್ದಾಗೆ ಅಜ್ಜಿಗೆ ಶಾಕ್ ಆಗುತ್ತೆ. ನನಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ ಅಂತ ಅಂತ ಹೇಳಿ ಬೃಂದ ಹೇಳ್ತಾರೆ. ಜೊತೆಗೆ ಈ ವಿಷಯನ ನಾನೀಗ ಹೋಗಿ ಚರಣಂಗೆ ಹೇಳಲ್ಲ, ಆಮೇಲೆ ಅಣ್ಣ ತಮ್ಮದಿರ ನಡುವೆ ಗಲಾಟೆ ಹತ್ಕೊಳ್ಳುತ್ತೆ, ನನಗೇನು ಆಗಬೇಕಾಗಿಲ್ಲ ಅದನ್ನು ಕಟ್ಕೊಂಡು ಅಂತ ಹೇಳಿದ ತಕ್ಷಣ ಈ ಕಡೆ ಅಜ್ಜಿ ಬೇಡ ಅಂತ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಈ ಕಡೆ ಬೃಂದ ಹೇಗಾದರೂ ಮಾಡಿ ಭಾರ್ಗವಿ ಮನೆಗೆ ಬರುವುದನ್ನು ತಡಿಬೇಕು ಅಂತ ಮತ್ತಷ್ಟು ಯೋಚನೆ ಮಾಡ್ತಾನೆ. ವಂದನಾಗೆ ಕಾಲ್ ಮಾಡೋಣ ಅನ್ಕೋತಿದ್ದಾರೆ. ಅತ್ತ ಕಡೆ ಇಲ್ಲಿ ಭಾರ್ಗವಿ ಮತ್ತು ಅವ್ರ ತಂದೆ ಇಬ್ಬರು ಕೂಡ ಮಾರ್ಕೆಟ್ಗೆ ಹೋಗಿದ್ದಾರೆ. ಮಾರ್ಕೆಟ್ಗೆ ಹೋಗಿರ್ಬೇಕಿದ್ರೆ ಅಲ್ಲಿ ಮಾರ್ಕೆಟಲ್ಲಿ ತರಕಾರಿ ಮಾರ್ತಕ್ಕಂಥವ್ರು, ಏನಮ್ಮ ನಿನಗೆ ಹುಡುಗ ಬಂದಿದ್ದಂತೆ, ಅಂತ ಹೇಳಿದಾಗ ಹುಡುಗ ಬಂದ ಮಾತ್ರಕ್ಕೆ ಒಪ್ಪಿಗೆ ಆಗ್ಬಿಡತ್ತಾ? ಅದು ಮದುವೆ ಅಲ್ವಾ, ನಿಜವಾಗ್ಲೂ ಮದುವೆ ಆಗಬೇಕಾಗಿರೋ ಹುಡುಗ ಹೀಗೆ ಇರಬೇಕು ಅಂತ ಅನ್ಸಿರುತ್ತಲ್ವಾ ಅಂತ ಭಾರ್ಗವಿ ಹೇಳಿದಾಗ, ನೀನು ಹುಡುಗ ಹೇಗಿರಬೇಕು ಅಂತ ಕೇಳಿದ್ದಕ್ಕೆ ತುಂಬ ಶ್ರೀಮಂತ ಆಗಿರಬೇಕು ಅಂತ ಏನಿಲ್ಲ, ಅಸಿಸ್ಟೆಂಟ್ ಆಗಿ ಒಂದು ಕ್ಲರ್ಕ್ ಆಗಿದ್ರು ಕೂಡ ಸಾಕು, ಕೆಲಸನೇ ಮುಖ್ಯ ಆಗೋದಿಲ್ಲ ಅಲ್ವಾ, ಒಳ್ಳೆ ಮನಸ್ಸಿರೋ ಮನುಷ್ಯ ಆಗಿರಬೇಕು, ನಿಜವಾಗ್ಲೂ ಸತ್ಯನ ನೀತಿಯನ್ನು ಧರ್ಮ ಅಂತಕ್ಕಂಥ ವ್ಯಕ್ತಿ ಆಗಿರಬೇಕು, ಜೊತೆಗೆ ನನ್ನ ತುಂಬ ಪ್ರೀತಿ ಮಾಡಬೇಕು, ಒಟ್ಟಾರೆಯಾಗಿ ಹೇಳುವುದಾದರೆ ನನ್ನ ತಂದೆ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ತಂದೆ ರೀತಿ ಪ್ರೀತಿ ಮಾಡೋ ಹುಡುಗ ಆಗಿರಬೇಕು ಅಂತಿರ್ತಾರೆ. ನಂತರ ತರಕಾರಿ ತಗೊಂಡು ಟರ್ನ್ ಆಗ್ತಿದ್ದಾಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದ್ದ ಅರ್ಜುನ್ ಎಲ್ಲ ನಾನು ಮಾತಾಡ್ತಿರೋದನ್ನ ಕೇಳಿಸ್ಕೊಂಬಿಟ್ರೆ ನಾನು ಇವ್ರ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗೋಯ್ತಾ ಅಂತ ಭಾರ್ಗವಿ ಅನ್ಕೋತಿದ್ದಾಳೆ. ನಂತರ ಇವ್ರು ಯಾರು ಅಂತ ಅಪ್ಪ ಕೇಳಿದಾಗ, ಅಯ್ಯೋ ಅಪ್ಪ ಇವರು ನಿಮ್ಗೆ ಆಪ್ರೇಷನ್ಗೆಲ್ಲ ಹೆಲ್ಪ್ ಮಾಡಿದ್ದು ನನ್ನ ಫ್ರೆಂಡ್ ಇವರು ಅಂತ ಹೇಳ್ತಿದ್ರೆ, ನೀವು ನನ್ನ ಫ್ರೆಂಡೇ ಅಂತ ಅರ್ಜುನ್ ಹೇಳ್ತಾರೆ. ನಾನು ನಿನ್ನ ಫ್ರೆಂಡ ಅಂತ ಹೇಳಿ ರವೀಂದ್ರ ಭಟ್ಕಳ್ ಕೇಳಿದ್ದಕ್ಕೆ, ಹೌದು ಅಪ್ಪ ನೀವು ಹುಷಾರಿಲ್ದಿದ್ದಾಗ ಇವ್ರು ಬಂದು ನಿಮ್ಮನ್ನು ತುಂಬ ಕಾಳಜಿ ಮಾಡ್ತಿದ್ರು, ಹಾಗಾಗಿ ಫ್ರೆಂಡ್ ಅಂತ ಹೇಳ್ತಿರ್ತಾರೆ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಇವನು JP ಅಂತ ಏನೋ ಹೇಳ್ದಾಗಿತ್ತಲ್ಲ ಅಂತಿದ್ದಾಗೆ ಅರ್ಜುನ್ ಶಾಕ್ ಆಗ್ತಾರೆ. ಏನಪ್ಪ ಇದು, JP ಮಗ ಅನ್ನೋದು ಗೊತ್ತಾಗೋಯ್ತಾ ಇಲ್ಲ, ಮೂರನೇ ವ್ಯಕ್ತಿಯಿಂದ ಗೊತ್ತಾಗಬಾರ್ದು, ಏನೇ ಇದ್ರೂ ನಾನೇ ಹೇಳಬೇಕು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ, ಅಯ್ಯೋ ಅಪ್ಪ ನೀವು ಆ ಟೈಮಲ್ಲಿ JP Patil ಹೆಸರನ್ನ ತುಂಬ ಕನ್ವರ್ಸ್ತಿದ್ರಿ, ಹಾಗಾಗಿ ಏನೋ ಅಂದ್ಕೊಂಡು ನೀವು ಇವ್ರ ಜೊತೆ ಮಾತಾಡಿದ್ದೀರಾ ಅಂತ ಅನ್ಕೊಂಡಿರ್ಬೇಕು, ಇವರು ಅದೇ ವಿಷಯ ಹೇಳಿರ್ಬೋದು ಅನ್ಸುತ್ತೆ ಅಂತ ಭಾರ್ಗವಿ ಹೇಳಿದ ತಕ್ಷಣ ಹೌದು ಹೌದು ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ಬಿಡ್ತಾರೆ. ನಂತರ ಸರಿ ಆಯಿತು ನೀವು ಮಾತಾಡ್ಕೊಳ್ಳಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಹೋಗ್ಬಿಡ್ತಾರೆ. ನಂತರ ಅರ್ಜುನ್ ಭಾರ್ಗವಿ ಹತ್ರ ತನ್ನ ತಂದೆ ವಿಷಯ ಮಾತಾಡಬೇಕು ಅಂತಾನೆ ಮುಂದಾಗ್ತಾರೆ. ಅದೇ ಟೈಮ್ಗೆ ಭಾರ್ಗವಿ ಕೂಡ ನೀವು ನಿಮ್ಮ ಅಪ್ಪನ ಬಗ್ಗೆನೇ ಹೇಳಲಿಲ್ವಲ್ಲ ಅಂತ ಹೇಳುವಷ್ಟರಲ್ಲಿ ಇಲ್ಲಿ ಅರ್ಜುನ್ ಅದು ನನ್ನ ತಂದೆ ಯಾರು ಅನ್ನೋದನ್ನೇ ಹೇಳೋಕೆ ಬಂದೆ ಅಂತಾರೆ. ಅಷ್ಟರಲ್ಲಿ ಸಂಧ್ಯಾ ಅಲ್ಲಿಗೆ ಬರ್ತಾರೆ. ಸಂಧ್ಯಾ ಊರಿಂದ ಬಂದಿರೋದು ನೋಡಿ ಭಾರ್ಗವಿಗೆ ಅಚ್ಚರಿ ಆಗುತ್ತೆ. ಏನಿದು ಸಂಧ್ಯಾ, ಯಾರಾದರೂ ನೋಡಿದಿದ್ರೆ ನಿಂಗೆ ತೊಂದರೆ ಆಗ್ತಿರ್ಲಿಲ್ವಾ ಅಂತ ಹೇಳಿದಾಗ, ನೀನು ನನಗೆ ಹೇಳಿ ಬರಬೇಕಲ್ವಾ ಅಂದಾಗ ನೀವೇ ಅಲ್ವಾ ಕರೆಸಿದ್ದು, ನಿಮ್ಮ ಅಸಿಸ್ಟೆಂಟ್ ಯಾರು ನನ್ನ ಕರೆಸಿದ್ರು ಅಂತ ಹೇಳ್ತಾಳೆ ಇಲ್ಲಿ ಸಂಧ್ಯಾ. ಆದರೆ ಅದು ಬೇರೆ ಯಾರೂ ಅಲ್ಲ, ಅರ್ಜುನ ಕರೆಸಿರ್ತಾರೆ. ಹಾಗಾಗಿ ಅರ್ಜುನ್ ನಾನೇ ಕರೆಸಿದ್ದು ಅಂತ ಹೇಳಿ ಭಾರ್ಗವಿಗೆ ಹೇಳ್ತಾರೆ. ಈ ಕಡೆ ಸಂಧ್ಯಾ, ಹೋ ಅರ್ಜುನ್ ಅಣ್ಣನೇನ ಫ್ರೆಂಡನ್ನ ನನಗೆ ಕಾಲ್ ಮಾಡಿದ್ದು, ಹಾಗಿದ್ರೆ ಅರ್ಜುನ್ ಅಣ್ಣನ ನಮ್ಮನ್ನು ಕರ್ಸ್ಕೊಂಡಿರೋದು, ಹಾಗಿದ್ರೆ ಅರ್ಜುನ್ ಅಣ್ಣ ನಮಗೆ ಹೆಲ್ಪ್ ಮಾಡ್ತಿದ್ದಾರಾ ಅಂತ ಹೇಳಿ ಇಲ್ಲಿ ಸಂಧ್ಯಾಗ ಅನ್ಸುತ್ತೆ. ತದನಂತರ ನಾನು ಇವನ್ನ ಮನೆ ಕರ್ಕೊಂಡು ಹೋಗ್ತೀನಿ ಸೇಫ್ ಆಗಿ ಅಂತ ಹೇಳಿ ಅರ್ಜುನ್ ಸಂಧ್ಯಾನ ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ವಂದನಾಗೆ ಕಾಲ್ ಮಾಡಿದೆ. ನೋಡು ವಂದನ, ನೀನು ಇದೇ ರೀತಿ ಇದ್ರೆ ಖಂಡಿತ ನಿನ್ನ ಅರ್ಜುನ್ ಕೈ ತಪ್ಪಿ ಹೋಗ್ತಾರೆ, ಏನಾದರೂ ಮಾಡು ಅಂದಾಗ ಆಲ್ರೆಡಿ ನಾವಿಲ್ಲಿ ಮಾಡೋದಕ್ಕೆ ಬಂದಿದ್ದಾಗಿದೆ, ಆ ಭಾರ್ಗವಿನೇ ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ವಂದನ ಹೇಳಿದಾಗ ಒಳ್ಳೆ ಕೆಲಸನೇ ಮಾಡ್ತಿದ್ಯಾ ಅಂತ ಭಾರ್ಗವಿ ವಿಷಯವಾಗಿ ನೀನು ಒಳ್ಳೆ ಕೆಲಸನೇ ಮಾಡ್ತಿದ್ಯಾ ಅಂತ ಬೃಂದ ಹೇಳ್ತಾರೆ. ತದನಂತರ ಭಾರ್ಗವಿ ಮಾರ್ಕೆಟಲ್ಲಿ ಇರುವುದರಿಂದ ಅಲ್ಲಿಗೆ ವಂದನ ಮತ್ತೆ ವಿಕ್ಕಿ ಉಟ್ಕೊಂಡು ಬಂದಿದ್ದಾರೆ. ಇದರ ನಡುವೆ ದಾರಿ ಮಧ್ಯದಲ್ಲಿ ರವೀಂದ್ರ ಭಟ್ಕಳ್ ಮತ್ತೆ ಭಾರ್ಗವಿ ಮುಂದೆ ಬಂದಿದ್ದೆ ವಿಕ್ಕಿ ಮತ್ತೆ ವಂದನ ಅಬ್ಬರಿಸ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ನಿಮ್ಮ ಅಪ್ಪಂಗೆ ಬೆಲ್ಟ್ ತಗೊಂಡು ಹೊಡೆದವ್ರು ಯಾರು ಅಂತ ಗೊತ್ತಾ, ಅದನ್ನ ನಾನೇ ಅಂತ ಹೇಳಿ ವಿಕ್ಕಿ ಹೇಳೇ ಬಿಡ್ತಾರೆ. ಹೇಳ್ತಿದ್ದಾಗೆ ಇಲ್ಲಿ ಭಾರ್ಗವಿ ಉಗ್ರ ರೂಪವನ್ನ ತಾಡ್ತಿದ್ದಾರೆ. ಅದೇ ಸಮಯಕ್ಕೆ ಅರ್ಜುನ್ ಕೂಡ ಬರ್ತಾರೆ. ನೋಡಿ ಭಾರ್ಗವಿ ಅವರೇ, ನಿಮ್ಮ ಅಪ್ಪಂಗೆ ಹೊಡೆದವ್ರನ್ನ ನೀವು ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ದಂತ ಅರ್ಜುನ್ ಇವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ತನ್ನ ಬೆಲ್ಟನ್ನ ತೆಗೆದು ಭಾರ್ಗವಿ ಕೈಗೆ ಕೊಡ್ತಾರೆ. ಖಂಡಿತವಾಗ್ಲೂ ಅಷ್ಟು ದಿನದಿಂದ ಕಾಯ್ತಾ ಇದ್ಲು ಭಾರ್ಗವಿ. ಒಮ್ಮೆಲೆ ಅವಳ ಕೋಪ, ರೋಷ ಎಲ್ಲವೂ ಕೂಡ ಉಕ್ಕಿ ಬರ್ತದ. ತನ್ನ ತಂದೆಯ ಪರಿಸ್ಥಿತಿಯನ್ನ ಕಣ್ಮುಂದೆ ತಂದ್ಕೊಂಡಿದ್ದ ಇಲ್ಲಿ ವಿಕ್ಕಿಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೀಕ್ಷ ಮಾಡೋದನ್ನ ಮರಿ.